ಬೆಂಗಳೂರಿನಲ್ಲಿ ನಡೆದ 7 ಕೋಟಿ Robbery ಕೇಸ್ನಲ್ಲಿ ದಿನಕ್ಕೊಂದು ಟ್ವಿಸ್ಟ್ ಬಯಲಾಗ್ತಾ ಇದೆ. ಇದೀಗ ಈ ರಾಬರ್ಸ್ ಅಂದುಕೊಂಡಷ್ಟು ಡೇಂಜರ್ ಅಲ್ಲ, ಬದಲಾಗಿ ಕಾಮಿಡಿ ಪೀಸ್ಗಳು ಅನ್ನೋದು ಗೊತ್ತಾಗಿದೆ. ಇವರ ಭಯ ಪಡಿಸೋಕೆ ಬಳಸಿದ ಆ ಗನ್ ಕೂಡ ಗನ್ ತರ ಅಷ್ಟೇ, ಆದ್ರೆ ಗನ್ ಅಲ್ಲ. ಅದೇನ್ ಕತೆ ಅಂತೀರಾ? ನೀವೇ ನೋಡಿ. 7 ಕೋಟಿ 11 ಲಕ್ಷ Robberyಗೆ ಲೈಟರ್ ಗನ್ ಬಳಕೆ. ದರೋಡೆಗೆ ಬಳಸಿದ್ದು ಗನ್ ತರ, ಆದ್ರೆ ಗನ್ ಅಲ್ಲ. ನವೆಂಬರ್ 19 ಮಧ್ಯಾಹ್ನ 12:55ರ ಸುಮಾರಿಗೆ ಬೆಂಗಳೂರಿನ ಅಶೋಕ್ ಪಿಲ್ಲರ್ ಬಳಿ ATMಗೆ ಹಣ ತುಂಬಲು ಹೊರಟಿದ್ದ ವ್ಯಾನ್ ಅನ್ನ ದರೋಡೆಕೋರರು ಹೈಜಾಕ್ ಮಾಡಿದ್ರು. ಅದರಲ್ಲಿ 7 ಕೋಟಿ 11 ಲಕ್ಷ ಹಣವನ್ನ ಡೈರಿ ಸರ್ಕಲ್ ಫ್ಲೈಓವರ್ ಬಳಿ ದೋಚಿ ಎಸ್ಕೇಪ್ ಆಗಿದ್ರು. ಆ ಕೇಸ್ ಬೆನ್ನತ್ತಿದ ಬೆಂಗಳೂರು ದಕ್ಷಿಣ ವಿಭಾಗ ಪೊಲೀಸರು ಹಾಗೂ ಸಿಸಿಬಿ ಪೊಲೀಸರು ಪ್ರಕರಣ ಭೇದಿಸಿ ದರೋಡೆ ಕೃತ್ಯದಲ್ಲಿ ಭಾಗಿಯಾಗಿದ್ದ ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದರ ಬಗ್ಗೆ ಕೃತ್ಯಕ್ಕೆ ಬಳಕೆ ಮಾಡಿದ್ದ ವಾಹನಗಳು, ಮೊಬೈಲ್ಗಳನ್ನ ಸೀಸ್ ಮಾಡಿ ತನಿಖೆ ಮುಂದುವರೆಸಿದ್ದಾರೆ. ಇನ್ನು ರಾಬರ್ಸ್ ಗ್ಯಾಂಗ್ ಥೇಟ್ ಸಿನಿಮಾ ಶೈಲಿಯಲ್ಲೇ ದರೋಡೆಗೆ ಪ್ಲಾನ್ ಮಾಡಿದ್ರು. ಅದನ್ನ ಎಕ್ಸಿಕ್ಯೂಟ್ ಸಹ ಮಾಡಿದ್ರು, ಸಕ್ಸಸ್ ಕೂಡ ಆಗಿದ್ರು. ಪ್ಲಾನ್ ಎಕ್ಸಿಕ್ಯೂಟ್ ಮಾಡೋದ್ರಲ್ಲಿ ನಕಲಿ ಗನ್ ಅನ್ನೇ ಬಳಸಿದ್ರು ಅನ್ನೋದು ಕಾಮಿಡಿ ವಿಚಾರ. ಅದೇನಪ್ಪಾ ಅಂತಂದ್ರೆ, ಕೋಟಿ ಕೋಟಿ ದೋಚಲು ಪ್ಲಾನ್ ಮಾಡಿದವರು ಸಿನಿಮಾ ಸ್ಟೈಲ್ನಲ್ಲೇ 1,500 ಬೆಲೆಯ ಲೈಟರ್ ಗನ್ ಬಳಕೆ ಮಾಡಿ ಅಶೋಕ್ ಪಿಲ್ಲರ್ನಿಂದ ಡೈರಿ ಸರ್ಕಲ್ ವರೆಗೆ ಸಿಎಂಎಸ್ ವಾಹನ ಚಾಲಕನನ್ನ ಬೆದರಿಸಿ ವಾಹನ ಹೈಜಾಕ್ ಮಾಡಿ ರಾಬರ್ಸ್ ಅದೇ ಗನ್ ಅನ್ನ ತೋರಿಸಿ ಡೈರಿ ಸರ್ಕಲ್ ಫ್ಲೈಓವರ್ ಮೇಲೆ ಸಿಎಂಎಸ್ ವಾಹನದಲ್ಲಿದ್ದ ಹಣವನ್ನ ಇನೋವಾ ಕಾರಿಗೆ ಶಿಫ್ಟ್ ಮಾಡಿಕೊಂಡು ಎಸ್ಕೇಪ್ ಆಗಿದ್ರು. ಇನ್ನು ತನಿಖೆ ವೇಳೆ ಗನ್ನನ್ನ ಬಳಸಿದ್ದು ಪ್ರಕರಣದ ಆರೋಪಿ ನೆಲ್ಸನ್ ಎಂಬುದಾಗಿ ಬೆಳಕಿಗೆ ಬಂದಿದೆ. ಒರಿಜಿನಲ್ ಗನ್ ಯೂಸ್ ಮಾಡಿದ್ರೆ ಕೇಸ್ ಸ್ಟ್ರಾಂಗ್ ಆಗುತ್ತೆ ಅನ್ನೋದನ್ನ ಅರಿತು 1,500 ಬೆಲೆಯ ರಿಯಲ್ ಗನ್ ಮಾದರಿಯ ಸಿಗರೇಟ್ ಹಚ್ಚಲು ಬಳಸುವ ಲೈಟರ್ ಗನ್ ಅನ್ನ ಬಳಕೆ ಮಾಡಿಕೊಂಡು ಕೋಟಿ ಕೋಟಿ ಹಣವನ್ನ ಲೂಟಿ ಮಾಡಿದ್ರು. ಸದ್ಯ ಆ ಗನ್ ವಶಕ್ಕೆ ಪಡೆದುಕೊಂಡಿರುವಂತಹ ಪೊಲೀಸ್ ಅಧಿಕಾರಿಗಳು ತನಿಖೆಯನ್ನ ಮುಂದುವರಿಸಿದ್ದಾರೆ. ಅದರ ಜೊತೆಗೆ ಆರೋಪಿಗಳು ದರೋಡೆ ಮಾಡಿದ್ದ ಅಶೋಕ್ ಪಿಲ್ಲರ್ ಸ್ಪಾಟ್ ಇಂದ ಹಿಡಿದು ಡೈರಿ ಸರ್ಕಲ್, ಚಿತ್ತೂರಿನಲ್ಲಿ ಕಾರ್ ಪತ್ತೆಯಾದ ಸ್ಥಳ, ಹಣದ ಬಾಕ್ಸ್ಗಳು ಬಿಸಾಡಿ ಹೋಗಿದ್ದ ಸ್ಥಳ, ಬಳಿಕ ಕುಪ್ಪಂ ಸಮೀಪ ಹಣ ಸಿಕ್ಕ ಸ್ಥಳಗಳಲ್ಲಿ ಆರೋಪಿಗಳೊಂದಿಗೆ ಮಹಜರು ಮಾಡಿದ್ರು. ಜೊತೆಗೆ Robbery ಹೇಗ್ ಮಾಡಿದ್ರು ಅನ್ನೋ ಕ್ರೈಮ್ ಸೀನ್ ಅನ್ನ ರೀಕ್ರಿಯೇಷನ್ ಮಾಡಲು ಸಿದ್ಧತೆ ಕೂಡ ನಡೆಸ್ತಿದ್ದಾರೆ.